ಪವಿತ್ರ ತೀರ್ಥಕ್ಷೇತ್ರ prayagraj ಕುಂಭಮೇಳಕ್ಕೆ ಸಿದ್ಧಗೊಂಡಿದೆ. ಈ ಹಿನ್ನೆಲೆಯಲ್ಲಿ ದೇಶ ವಿದೇಶಗಳಿಂದ ಆಗಮಿಸುವಂತಹ ಭಕ್ತರಿಗೋಸ್ಕರ Tent City ನಿರ್ಮಾಣ ಕಾರ್ಯ ನಡೀತಾ ಇದೆ. ಟೆಂಟ್ ಸಿಟಿಯನ್ನು ನೋಡ್ಕೊಂಡು ಬರೋಣ. Tent City ಅಂತ ಹೇಳಿದ್ರೆ ಅತ್ಯಂತ ದೊಡ್ಡದಾದಂತಹ ಟೆಂಟ್ ಸಿಟಿಯ ನಿರ್ಮಾಣ ಕೂಡ ಆಗ್ತಾ ಇರುವಂಥದ್ದು ಪ್ರಯಾಗ್ರಾಜ್ನಲ್ಲಿ. ದೇಶ ವಿದೇಶಗಳಿಂದ ಆಗಮಿಸುವಂತಹ ಸಾಕಷ್ಟು ಜನ ಭಕ್ತಾದಿಗಳಿಗೆ ತಂಗುವಂಥ ವ್ಯವಸ್ಥೆಗಳನ್ನು ಈ Tent City ಕೊಡುತ್ತೆ. ಜೊತೆಗೆ ಟೆಂಟ್ ಸಿಟಿಯಲ್ಲಿ ಅತ್ಯಾಧುನಿಕ ಸೌಲಭ್ಯಗಳನ್ನು ಕೂಡ ಈಗಾಗಲೇ ಒದಗಿಸಲಾಗಿದೆ. ಚಾರ್ಜಿಂಗ್ ಫೆಸಿಲಿಟಿ ಆಗಿರ್ಬೋದು, ಮೆಡಿಕಲ್ ಫೆಸಿಲಿಟಿ ಆಗಿರ್ಬೋದು, ಜೊತೆಗೆ ಹವಾನಿಯಂತ್ರಿತ ವ್ಯವಸ್ಥೆಗಳನ್ನು ಕೂಡ ಈ Tent City ಒಳಗೊಂಡಿದೆ. ಜೊತೆಗೆ ಅಖಾಡಗಳು ಒಂದು ಬದಿಯಲ್ಲಾದರೆ ಮತ್ತೊಂದು ಕಡೆಯಲ್ಲಿ ಟೆಂಟ್ ಸಿಟಿಗಳು ಇರಲಿಕ್ಕಿದೆ. ನೀವು ಗಮನಿಸಬಹುದು, ಅದರ ಪಕ್ಕದಲ್ಲಿ ನೋಡ್ತಾ ಹೋದರೆ ನಮಗೆ ಗೊತ್ತಾಗುತ್ತೆ, ಗಂಗಾ ನದಿ ತುಂಬಿ ಹರಿಯುವಂತಹ ನದಿ ಕಿನಾರೆ ನಡೀತಾ ಇದೆ, ಕಾಣಿಸ್ತಾ ಇರ್ಬೋದು ನಿಮಗೆ. ಗಂಗಾ ನದಿ ಒಂದು ಭಾಗದಲ್ಲಿ ತುಂಬಿ ಹರಿತಾ ಇದ್ರೆ ಅದರ ಭಾಗ ಪಕ್ಕದಲ್ಲೇ ಈ ಟೆಂಟ್ ಸಿಟಿಯ ನಿರ್ಮಾಣ ಆಗಿರುವಂಥದ್ದು. ಹಿಂದೂ ನಂಬಿಕೆಗಳ ಪ್ರಕಾರ ಋಷಿ ಮುನಿಗಳು ತಪಸ್ಸು ಮಾಡುವಂತಹ ಜಾಗ ಯಾವುದು ಅಂತ ಕೇಳಿದ್ರೆ ಅದು ನದಿ ತೀರಗಳು. ಆ ನದಿ ತೀರಗಳಲ್ಲೇ ಕುಟೀರಗಳನ್ನು ನಿರ್ಮಿಸಿಕೊಂಡು ಋಷಿ ಮುನಿಗಳು ತಪಸ್ಸು ಮಾಡ್ತಾ ಇದ್ರು, ಜೀವನವನ್ನು ಸಾಗಿಸ್ತಾ ಇದ್ರು ಅನ್ನುವಂತಹ ಒಂದು ಉಲ್ಲೇಖ ಬರುತ್ತೆ. ಸುಮಾರು 45 ದಿನಗಳ ಕಾಲ ನಡೆಯುವಂತಹ ಈ ಕುಂಭಮೇಳದಲ್ಲಿ ಅದೇ ಫೀಲನ್ನು ಕೊಡಬೇಕು, ನಮ್ಮ ಪ್ರಾಚೀನ ಹಿಂದೂ ಭಾರತದ ಸಂಸ್ಕೃತಿ ಏನಿದೆ ಅದನ್ನ ತೋರಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಟೆಂಟ್ ಸಿಟಿಗಳು ನದಿ ಕಿನಾರೆಯಲ್ಲಿ ನಿರ್ಮಿಸಲ್ಪಡ್ತಾ ಇರುವಂಥದ್ದು. ಸಾಕಷ್ಟು ಬರದಿಂದ ಈಗಾಗಲೇ ಕೆಲಸ ಕಾರ್ಯಗಳು ನಡೀತಾ ಇದೆ. ಪ್ರಯಾಗ್ರಾಜ್ನಲ್ಲಿ ಜನವರಿ 13ಕ್ಕೆ ಸರಿಯಾಗಿ ಈ ಕುಂಭಮೇಳಕ್ಕೆ ಚಾಲನೆ ಸಿಗ್ಲಿಕ್ಕಿದೆ. 12 ವರ್ಷಗಳ ಬಳಿಕ ಪ್ರಯಾಗ್ರಾಜ್ನಲ್ಲಿ ಪೂರ್ಣ ಕುಂಭಮೇಳ ನಡೀತಾ ಇದೆ. ಈ ಪೂರ್ಣ ಕುಂಭಮೇಳವನ್ನ ಕಣ್ತುಂಬಿಕೊಳ್ಳೋದಕ್ಕೆ ಒಂದು ತಿಂಗಳಿನಿಂದ ಹಿಂದೆ ಈಗಾಗಲೇ ಸಾಕಷ್ಟು ಜನ ದೂರ ದೂರದಿಂದ ಸಾಧು ಸಂತರುಗಳು prayagraj ಸಿಟಿಯತ್ತ ಆಗಮಿಸ್ತಾ ಇದ್ದಾರೆ. ಇದು ಟೆಂಟ್ ಸಿಟಿಯ ಒಂದು ನಿರ್ಮಾಣದ ಚಿತ್ರಣ. ಕ್ಯಾಮ್ರಾ ಪರ್ಸನ್ ಮುನಿಯಪ್ಪ ಜೊತೆ ಸ್ವಸ್ತಿಕ್ ಕನ್ಯಾಡಿ, Asianet Suvarna News, Prayagraj.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.